ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋದಲ್ಲಿ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ 100 ಪ್ರಮುಖ ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಮುಂದೆ ಬರುವಂತಹ PDO ಪರೀಕ್ಷೆ ಹಾಗೆ ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಖಂಡಿತವಾಗ್ಲೂ ಕೂಡ ಈ ವಿಡಿಯೋ ನಿಮಗೆ ಅನುಕೂಲ ಆಗುತ್ತೆ. ಹಾಗಾಗಿ ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲನೇ ಪ್ರಶ್ನೆ ನೋಡಿ, ಸೂರ್ಯಾಸ್ತದ ನಂತರ ಮತ್ತು ರಾತ್ರಿಯಲ್ಲಿ ಆಕಾಶ ಹೇಗೆ ತುಂಬಿರುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದರಲ್ಲಿ ಆಪ್ಷನ್ ಸಿ ಏನಿದೆ, ಎ ಮತ್ತು ಬಿ ಅಂತ ಹೇಳಿ ಎರಡೂ ಕೂಡ ಸರಿಯಾದ ಉತ್ತರ ಅಂತ ಮೆನ್ಷನ್ ಮಾಡಿರೋದ್ರಿಂದ ಪ್ರಕಾಶಮಾನವಾದ ವಸ್ತುಗಳು ಮತ್ತು ಮಂದ ವಸ್ತುಗಳಿಂದ ರಾತ್ರಿಯಲ್ಲಿ ಅಥವಾ ಸೂರ್ಯಾಸ್ತದ ನಂತರ ಆಕಾಶ ತುಂಬಿರುತ್ತೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಬೆಳದಿಂಗಳ ರಾತ್ರಿಗೆ ಏನೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಇರೋದ್ರಿಂದ ಬೆಳದಿಂಗಳ ರಾತ್ರಿಗೆ ಏನಂತ ಹೇಳಿ ಕರಿತೀವಿ? ಪೂರ್ಣಿಮಾ ಅಂತ ಹೇಳಿ ಕರಿತೀವಿ. ಮೂರನೇ ಪ್ರಶ್ನೆ, ಆಕಾಶ ಕಾಯಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಆಕಾಶ ಕಾಯಗಳು ಯಾವ್ಯಾವುದು? ಆಪ್ಷನ್ ಡಿ ಇವೆಲ್ಲವೂ ಅಂತ ಇದೆ. ಸೂರ್ಯ, ಚಂದ್ರ ಹಾಗೆ ಆಕಾಶದಲ್ಲಿ ಇರ್ತಕ್ಕಂತಹ ಎಲ್ಲ ಹೊಳೆಯುವ ಕಾಯಗಳನ್ನು ನಾವು ಆಕಾಶ ಕಾಯಗಳು ಅಂತ ಹೇಳಿ ಕರಿತೀವಿ ಅಂತ. ಸೊ ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ ಇಲ್ಲಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ತಮ್ಮದೇ ಆದ ಶಾಖ ಮತ್ತು ಬೆಳಕನ್ನ ಹೊಂದಿರುವ ಆಕಾಶ ಕಾಯಗಳನ್ನ ಏನಂತ ಹೇಳಿ ಕರೆಯಲಾಗುತ್ತೆ ಅಂತ ಕೇಳಿದ್ದಾರೆ. ಇದಕ್ಕೆ ನಕ್ಷತ್ರಗಳು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನಕ್ಷತ್ರಗಳು ಅದರದೇ ಆಗಿರುವಂತಹ ಶಾಖ ಮತ್ತೆ ಬೆಳಕನ್ನ ಹೊಂದಿರುವಂತಹ ಆಕಾಶಕಾಯಗಳು ಆಗಿರೋದ್ರಿಂದ ಇದಕ್ಕೆ ಸರಿಯಾದ ಉತ್ತರ ನಕ್ಷತ್ರಗಳು. ಐದನೇ ಪ್ರಶ್ನೆ, ಹೆಚ್ಚು ಗುರುತಿಸಬಹುದಾದ ನಕ್ಷತ್ರ ಪುಂಜ ಯಾವುದು ಅಂತ ಕೇಳಿದ್ದಾರೆ. ಸಪ್ತಋಷಿ ಅನ್ನೋದು ಸರಿಯಾದ ಉತ್ತರ. ಅತಿ ಹೆಚ್ಚು ಗುರುತಿಸಬಹುದಾಗಿರುವಂತಹ ನಕ್ಷತ್ರ ಪುಂಜವನ್ನು ನಾವು ಸಪ್ತ ಋಷಿ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಆರನೇ ಪ್ರಶ್ನೆ, ಉತ್ತರ ದಿಕ್ಕನ್ನ ಸೂಚಿಸುವ ನಕ್ಷತ್ರವನ್ನ ಏನೆಂದು ಕರೆಯಲಾಗುತ್ತದೆ ಅಂತ ಪ್ರಶ್ನೆ ಇದೆ. ಉತ್ತರ ದಿಕ್ಕನ್ನ ಯಾವ ನಕ್ಷತ್ರ ಸೂಚಿಸುತ್ತೆ? ಧ್ರುವ ನಕ್ಷತ್ರ ಸೂಚಿಸೋದ್ರಿಂದ ಉತ್ತರ ದಿಕ್ಕನ್ನ ಸೂಚಿಸುವಂತಹ ನಕ್ಷತ್ರವನ್ನ ಧ್ರುವ ನಕ್ಷತ್ರ ಅಂತ ಹೇಳಿ ಕರಿತೀವಿ. ಏಳನೇ ಪ್ರಶ್ನೆ, ತಮ್ಮದೇ ಆದ ಶಾಖ ಮತ್ತು ಬೆಳಕನ್ನ ಹೊಂದಿರದ ಆದರೆ ನಕ್ಷತ್ರಗಳ ಬೆಳಕಿನಿಂದ ಬೆಳಗುವ ಆಕಾಶಕಾಯಗಳನ್ನ ಏನೆಂದು ಹೆಸರಿಸಲಾಗಿದೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಗ್ರಹಗಳು ಸರಿಯಾದ ಉತ್ತರ. ಗ್ರಹಗಳಿಗೆ ಸ್ವಂತ ಬೆಳಕು ಇರೋದಿಲ್ಲ, ನಕ್ಷತ್ರಗಳ ಬೆಳಕಿನಿಂದ ಬೆಳಗ್ತಕ್ಕಂತಹ ಆಕಾಶಕಾಯಗಳಾಗಿರ್ತವೆ ಗ್ರಹಗಳು. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಗ್ರಹಗಳು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಪ್ಲಾನೆಟ್ ಎಂಬ ಪದವು ಪ್ಲಾನೆಟೈ ಎಂಬ ಪದದಿಂದ ಬಂದಿದೆ, ಇದು ಯಾವ ಭಾಷೆಯ ಪದವಾಗಿದೆ? ಸೊ ಆನ್ಸರ್ ಏನು ಹಾಗಾದ್ರೆ ಇದಕ್ಕೆ ಗ್ರೀಕ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಪ್ಲಾನೆಟೈ ಅನ್ನುವಂತಹ ಒಂದು ಪದ ಏನಿದೆ ಗ್ರೀಕ್ ಪದ ಆಗಿರುವಂಥದ್ದು. ಒಂಬತ್ತನೇ ಪ್ರಶ್ನೆ, ಯಾವ ಆಕಾಶಕಾಯಗಳು ಸೌರವ್ಯೂಹವನ್ನ ರೂಪಿಸುತ್ತವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲ ಅಂತ ಇದೆ. ಅಂದ್ರೆ ಸೂರ್ಯ, ಗ್ರಹ, ಉಪಗ್ರಹ, ಕ್ಷುದ್ರಗ್ರಹ ಮತ್ತೆ ಉಲ್ಕೆಗಳೇನಿದ್ದಾವೆ ಇವೆಲ್ಲ ಆಕಾಶಕಾಯಗಳು ಸೇರಿ ಸೌರವ್ಯೂಹವನ್ನ ರಚನೆ ಮಾಡೋದ್ರಿಂದ ಆಪ್ಷನ್ ಡಿ ಮೇಲಿನ ಎಲ್ಲ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. 10ನೇ ಪ್ರಶ್ನೆ, ಎಲ್ಲ ಗ್ರಹಗಳು ಸ್ಥಿರ ಅಂಡಾಕಾರದ ಮಾರ್ಗದಲ್ಲಿ ಸೂರ್ಯನ ಸುತ್ತ ಚಲಿಸುತ್ತವೆ, ಈ ಮಾರ್ಗಗಳನ್ನ ಏನೆಂದು ಕರೆಯಲಾಗುತ್ತದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ ಬಿ ಕಕ್ಷೆ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 11ನೇ ಪ್ರಶ್ನೆ, ಭೂಮಿಯ ಆಕಾರ ಏಕೆ ಜಿಯೋಡ್ ಆಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ ಎ ಇದು ಧ್ರುವಗಳಲ್ಲಿ ಸ್ವಲ್ಪ ಚಪ್ಪಟೆಯಾಗಿರೋದ್ರಿಂದ ಭೂಮಿಯ ಆಕಾರ ಏನಾಗಿರುತ್ತೆ, ಜಿಯೋಡ್ ಆಗಿರೋ ಅಂಥದ್ದು. 12ನೇ ಪ್ರಶ್ನೆ ನೋಡಿ, ಭೂಮಿಯನ್ನ ವಿಶಿಷ್ಟ ಗ್ರಹ ಅಂತ ಹೇಳಿ ಕರೆಯೋದಕ್ಕೆ ಏನ್ ಕಾರಣ ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇದು ತುಂಬಾ ಬಿಸಿಯಾಗಿರೋದಿಲ್ಲ ಅಥವಾ ತುಂಬಾ ತಂಪು ಕೂಡ ಆಗಿರೋದಿಲ್ಲ, ಗಾಳಿ ಹಾಗೆ ನೀರಿನ ಉಪಸ್ಥಿತಿ ಸರಿಯಾದ ಪ್ರಮಾಣದಲ್ಲಿ ಇದೆ, ಆಮ್ಲಜನಕ ಬೆಳಕಿನ ಪೋಷಕ ಅನಿಲ ಇದೆ. ಸೊ ಹಾಗಾಗಿ ನಾವು ಭೂಮಿಯನ್ನ ವಿಶಿಷ್ಟ ಗ್ರಹ ಅಂತ ಹೇಳಿ ಕರಿತೀವಿ ಅಂತ. ಸೊ ಆಪ್ಷನ್ ಡಿ ಇವೆಲ್ಲವೂ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. 13ನೇ ಪ್ರಶ್ನೆ, ಭೂಮಿಯನ್ನ ನೀಲಿ ಗ್ರಹ ಎಂದು ಕರೆಯೋದಕ್ಕೆ ಕಾರಣ ಏನು ಅಂತ ಹೇಳಿ. ಯಾಕೆ ಭೂಮಿನ ನೀಲಿ ಗ್ರಹ ಅಂತ ಹೇಳಿ ಕರಿತೀವಿ? ನೋಡಿ, ನೀರು ನೀಲಿ ಬಣ್ಣ, ಕಂದು ಬಣ್ಣ, ಕೆಂಪು ಬಣ್ಣ. ಆಬ್ವಿಯಸ್ಲಿ ಆಪ್ಷನ್ ಎ ನೀರು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಹಾಗಾಗಿ ಭೂಮಿಯನ್ನ ನೀಲಿ ಗ್ರಹ ಅಂತ ಹೇಳಿ ಕರಿತೀವಿ. 14ನೇ ಪ್ರಶ್ನೆ, ನಾವು ಭೂಮಿಯಿಂದ ಚಂದ್ರನ ಒಂದು ಬದಿಯನ್ನ ಮಾತ್ರ ನೋಡ್ಬೋದು ಯಾಕೆ ಅಂತ ಕೇಳಿದ್ದಾರೆ. ಸೊ ಯಾಕೆ ಅಂತ ಹೇಳಿದ್ರೆ ಚಂದ್ರ ಏನಿದ್ದಾನೆ 27 ದಿನಗಳಲ್ಲಿ ಭೂಮಿಯ ಸುತ್ತ ಚಲಿಸೋದ್ರಿಂದ, ಹಾಗೇನೆ ಒಂದು ಸುತ್ತು 27ಗಳನ್ನು ತೆಗೆದುಕೊಳ್ಳುತ್ತದೆ. ಸೊ ಆಪ್ಷನ್ ಎ ಮತ್ತೆ ಬಿ ಎರಡೂ ಕೂಡ ಸರಿಯಾದ ಉತ್ತರ ಆಗಿರೋದ್ರಿಂದ ಆಪ್ಷನ್ ಸಿ ಇಲ್ಲಿ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆಪ್ಷನ್ ಎ ಮತ್ತೆ ಬಿ ಎರಡೂ ಕೂಡ ಸರಿಯಾಗಿರೋದ್ರಿಂದ ಚಂದ್ರನ ಒಂದು ಬದಿಯನ್ನ ಮಾತ್ರ ನೋಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ. 15ನೇ ಪ್ರಶ್ನೆ ನೋಡಿ, ಚಂದ್ರನಲ್ಲಿ ಜೀವನಕ್ಕೆ ಅನುಕೂಲಕರವಾದ ಪರಿಸ್ಥಿತಿಗಳು ಇಲ್ಲ ಯಾಕೆ ಅಂತ ಇದೆ. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ ಇಲ್ಲಿ, ಎ ಮತ್ತೆ ಬಿ ಅಂತ ಏನಿದೆ ನೋಡಿ, ನೀರಿನ ಅಸ್ತಿತ್ವ ಅಲ್ಲಿ ಇಲ್ಲದೆ ಇರುವಂಥ ಕಾರಣ, ಹಾಗೆಯೇ ಗಾಳಿ ಇಲ್ಲದೆ ಇರುವಂಥ ಕಾರಣ ಚಂದ್ರನಲ್ಲಿ ನಾವು ಜೀವನ ಮಾಡೋದಕ್ಕೆ ಆಗೋದಿಲ್ಲ, ಅಲ್ಲಿ ಅನುಕೂಲಕರವಾದ ವಾತಾವರಣ ಇಲ್ಲ. ಸೊ ನೀರು ಮತ್ತೆ ಗಾಳಿ ಇಲ್ಲದೆ ಇರೋದ್ರಿಂದ ಹಾಗಾಗಿ ಆಪ್ಷನ್ ಸಿ ಇಲ್ಲಿ ಎ ಮತ್ತೆ ಬಿ ಎರಡೂ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ 16ನೇ ಪ್ರಶ್ನೆ, ನಕ್ಷತ್ರಗಳು, ಗ್ರಹಗಳು ಮತ್ತು ಉಪಗ್ರಹಗಳನ್ನು ಹೊರತುಪಡಿಸಿ ಸೂರ್ಯನ ಸುತ್ತಲೂ ಚಲಿಸುವ ಹಲವಾರು ಕಾಯಗಳಿವೆ, ಅವುಗಳನ್ನು ಏನಂತ ಹೇಳಿ ಕರೀತಾರೆ ಅಂತ ಹೇಳಿದ್ರೆ ಉಲ್ಕೆಗಳು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನಕ್ಷತ್ರಗಳು, ಉಪಗ್ರಹಗಳು ಹಾಗೆ ಗ್ರಹಗಳನ್ನು ಹೊರತುಪಡಿಸಿದ್ರೆ ಸೂರ್ಯನ ಸುತ್ತಲೂ ಕೂಡ ಚಲಿಸುವ ಹಲವಾರು ಕಾಯಗಳನ್ನು ನಾವು ಉಲ್ಕೆಗಳು ಅಂತ ಹೇಳಿ ಕರಿತೀವಿ. Option C is the right answer. Next 17ನೇ ಪ್ರಶ್ನೆ, ಕ್ಷುದ್ರ ಗ್ರಹಗಳು ಮತ್ತು ಡ್ಯಾಶ್ ಗ್ರಹಗಳ ನಡುವೆ ಕಂಡುಬರುತ್ತದೆ. ಸಾರಿ, ಕ್ಷುದ್ರ ಗ್ರಹಗಳು ಗುರು ಮತ್ತೆ ಯಾವ ಗ್ರಹದ ನಡುವೆ ಕಂಡು ಬರುತ್ತೆ ಅಂತ ಪ್ರಶ್ನೆ ಇರೋದ್ರಿಂದ ಇಲ್ಲಿ ಮಂಗಳ ಅನ್ನೋದು ಸರಿಯಾದ ಗ್ರಹ ಆಗತ್ತೆ. ಗುರುಗ್ರಹ ಮತ್ತೆ ಮಂಗಳ ಗ್ರಹಗಳ ನಡುವೆ ಕಂಡು ಬರುವಂಥದ್ದು ಯಾವುದು? ಕ್ಷುದ್ರ ಗ್ರಹಗಳು. ಸೊ ಆಪ್ಷನ್ ಎ ಮಂಗಳ ಸರಿಯಾದ ಉತ್ತರ ಆಗುತ್ತೆ. 18ನೇ ಪ್ರಶ್ನೆ, ಉಲ್ಕೆಗಳು ಡ್ಯಾಶ್ನಿಂದ ಮಾಡಲ್ಪಟ್ಟಿವೆ ಅಂತ ಪ್ರಶ್ನೆ ಇದೆ. ಆ ಉಲ್ಕೆಗಳು ಬಂಡೆಗಳ ತುಂಡುಗಳಿಂದ ಮಾಡಲ್ಪಟ್ಟಿರುವಂಥದ್ದು. ಹಾಗಾಗಿ ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತಾ ಇದ್ದೀನಿ because time ತುಂಬ ಕಡಿಮೆ ಇರೋದ್ರಿಂದ ನಿಮಗೂ ಕೂಡ ಟೈಮ್ ಸೇವ್ ಆಗುತ್ತೆ. ಹಾಗಾಗಿ ಎಕ್ಸಾಮ್ಗೆ ಕೇವಲ 3ರಿಂದ 4 ದಿನ ಇರೋದ್ರಿಂದ ಬೇರೆ ಬೇರೆ ಸಬ್ಜೆಕ್ಟ್ಗಳನ್ನು ಕೂಡ ನೀವು ಕವರ್ ಮಾಡಬೇಕಾಗಿರುತ್ತೆ. ಸೊ ತುಂಬ ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಫೈನ್. ಇವಾಗ ನೆಕ್ಸ್ಟ್ ಪ್ರಶ್ನೆ ನೋಡಿ, ಇಲ್ಲಿ 19ನೇ ಪ್ರಶ್ನೆ, ನಕ್ಷತ್ರಗಳಿಂದ ಕೂಡಿದ ಆಕಾಶದಲ್ಲಿ ಬಿಳಿಯಾಗಿ ಹೊಳೆಯುವ ಲಕ್ಷಾಂತರ ನಕ್ಷತ್ರಗಳ ಸಮೂಹವನ್ನ ಏನಂತ ಹೇಳಿ ಕರೀತಾರೆ ಅಂತ ಪ್ರಶ್ನೆ ಇದೆ. ನಕ್ಷತ್ರಗಳಿಂದ ಕೂಡಿದ ಆಕಾಶ ಕಾಯದಲ್ಲಿ ಬಿಳಿಯಾಗಿ ಹೊಳಿತಕ್ಕಂತಹ ಲಕ್ಷಾಂತರ ನಕ್ಷತ್ರಗಳ ಸಮೂಹವನ್ನ ಕ್ಷೀರಪಥ ನಕ್ಷತ್ರ ಪುಂಜ ಅಂತ ಹೇಳಿ ಕರಿತೀವಿ. ಕ್ಷೀರಪಥ ನಕ್ಷತ್ರ ಪುಂಜ. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ ಇಲ್ಲಿ. ನೆಕ್ಸ್ಟ್ 20ನೇ ಪ್ರಶ್ನೆ, ವಿಶ್ವವು ಏನನ್ನ ಒಳಗೊಂಡಿದೆ? ವಿಶ್ವ ಏನನ್ನ ಒಳಗೊಂಡಿರುತ್ತೆ ಅಂತ ಕೇಳಿದ್ದಾರೆ. ಆಪ್ಷನ್ ಎ ಮಿಲಿಯನ್ ಗ್ಯಾಲಕ್ಸಿಗಳು ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ. ವಿಶ್ವ ಅಂತಕ್ಕಂಥದ್ದು ಮಿಲಿಯನ್ ಗ್ಯಾಲಕ್ಸಿಗಳನ್ನ ಒಳಗೊಂಡಿರುವಂಥದ್ದು ಅಂತ ಹೇಳಿ. 21ನೇ ಪ್ರಶ್ನೆ, ಗ್ಲೋಬ್ ಅಂದ್ರೆ ಏನು? ಗ್ಲೋಬ್ ಎಂದರೇನು ಅಂತ ಕೇಳಿದ್ದಾರೆ. ಭೂಮಿಯ ನಿಜವಾದ ಮಾದರಿಯನ್ನ ನಾವು ಗ್ಲೋಬ್ ಅಂತ ಹೇಳಿ ಕರಿತೀವಿ. ಆಪ್ಷನ್ ಬಿ ಭೂಮಿಯ ನಿಜವಾದ ಮಾದರಿ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ 22ನೇ ಪ್ರಶ್ನೆ, ಗೋಳದ ಮೂಲಕ ವಾಲಿರುವ ರೀತಿಯಲ್ಲಿ ಸ್ಥಿರವಾಗಿರುವ ಸೂಜಿಯನ್ನ ಏನೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಇದೆ. ಸೊ ಗೋಳದ ಮೂಲಕ ವಾಲಿರುವ ರೀತಿಯಲ್ಲಿ ಸ್ಥಿರವಾಗಿರುವ ಸೂಜಿಯನ್ನು ನಾವು ಅಕ್ಷ ಅಂತ ಹೇಳಿ ಕರಿತೀವಿ. ಆಪ್ಷನ್ ಬಿ ಸರಿಯಾದ ಉತ್ತರ ಇಲ್ಲಿ. 23ನೇ ಪ್ರಶ್ನೆ, ಯಾವುದು ಭೂಮಿಯನ್ನ ಎರಡು ಸಮಾನ ಭಾಗಗಳಾಗಿ ವಿಭಜಿಸುತ್ತದೆ ಅಂತ ಕೇಳಿದರೆ, ಸೊ ಸಮಭಾಜಕ ವೃತ್ತ ಅಥವಾ ಸಮಭಾಜಕ ಅನ್ನೋದು ಸರಿಯಾದ ಉತ್ತರ. ಸಮಭಾಜಕ ವೃತ್ತ ಏನಿದೆ ಭೂಮಿಯನ್ನ ಎರಡು ಸಮಾನ ಭಾಗಗಳಾಗಿ ಡಿವೈಡ್ ಮಾಡುವಂಥದ್ದು. 24ನೇ ಪ್ರಶ್ನೆ, ಕೆಳಗಿನ ಅಕ್ಷಾಂಶಗಳಲ್ಲಿ ಯಾವುದು ಟ್ರಾಫಿಕ್ ಆಫ್ ಕ್ಯಾನ್ಸರ್ ಎಂದು ಹೆಸರಿಸಿ ಅಂತ ಪ್ರಶ್ನೆ ಕೇಳಿದರೆ, ಇದಕ್ಕೆ ಸರಿಯಾದ ಉತ್ತರ ಏನು? ಆಪ್ಷನ್ ಸಿ 23 ಡಿಗ್ರಿ 30 N north ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 25ನೇ ಪ್ರಶ್ನೆ, ಉಷ್ಣವಲಯವು ಯಾವ ಅಕ್ಷಾಂಶಗಳ ಸಮಾನಾಂತರಗಳ ನಡುವೆ ಇದೆ ಅಂತ ಕೇಳಿದರೆ, ಉಷ್ಣವಲಯ ಕರ್ಕಾಟಕ ಸಂಕ್ರಾಂತಿ ಹಾಗೆ ಮಕರ ಸಂಕ್ರಾಂತಿ ಅಕ್ಷಾಂಶಗಳ ಸಮಾನಾಂತರಗಳ ನಡುವೆ ಇರುವಂಥದ್ದು. 26ನೇ ಪ್ರಶ್ನೆ, ಕೆಳಗಿನ ಯಾವ ವಲಯವು 66 ಡಿಗ್ರಿ 30 ಸೌತ್ ಮತ್ತು ಧ್ರುವಗಳ ನಡುವೆ ಇದೆ ಅಂತ ಕೇಳಿದರೆ, ಆಪ್ಷನ್ ಸಿ ಏನಿದೆ ಫ್ರಿಜಿಡ್ ವಲಯ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. 27ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದನ್ನು ಪ್ರಧಾನ ಮೆರಿಡಿಯನ್ ಎಂದು ಕರೆಯಲಾಗುತ್ತದೆ ಅಂತ ಕೇಳಿದರೆ, ಯಾವುದನ್ನ ಪ್ರಧಾನ ಮೆರಿಡಿಯನ್ ಅಂತ ಹೇಳಿ ಕರೀತಾರೆ ಅಂತಂದ್ರೆ 0 ಡಿಗ್ರಿ ರೇಖಾಂಶವನ್ನ ಪ್ರಧಾನ ಮೆರಿಡಿಯನ್ ಅಂತ ಹೇಳಿ ಕರೀತಾರೆ. 28ನೇ ಪ್ರಶ್ನೆ, ಭೂಮಿಯನ್ನ ಪೂರ್ವ ಮತ್ತು ಪಶ್ಚಿಮ ಗೋಳಗಳಾಗಿ ವಿಭಜಿಸುವುದು ಯಾವುದು? ಭೂಮಿನ ಪೂರ್ವ ಹಾಗೆ ಪಶ್ಚಿಮ ಗೋಳಗಳಾಗಿ ಡಿವೈಡ್ ಮಾಡೋದು ಪ್ರಧಾನ ಮೆರಿಡಿಯನ್ ಆಗಿರುವಂಥದ್ದು. 29ನೇ ಪ್ರಶ್ನೆ, ಭೂಮಿಯ ಪಶ್ಚಿಮ ಭಾಗಕ್ಕೆ ಹೋದಂತೆ ಸಮಯ ಏನಾಗ್ತಾ ಹೋಗುತ್ತೆ ಅಂತ. ಭೂಮಿಯ ಪಶ್ಚಿಮ ಭಾಗಕ್ಕೆ ಹೋದ ಹಾಗೆ ಸಮಯ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. 30ನೇ ಪ್ರಶ್ನೆ, ಟೋಂಗಾ ದ್ವೀಪಗಳು ಯಾವ ಸಾಗರದಲ್ಲಿ ಕಂಡು ಬರುತ್ತೆ ಅಂತ ಇದೆ. ಸೊ ಟೋಂಗಾ ದ್ವೀಪಗಳು ಪೆಸಿಫಿಕ್ ಸಾಗರದಲ್ಲಿ ಕಂಡು ಬರುವಂಥದ್ದು. ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. 31ನೇ ಪ್ರಶ್ನೆ, ಮಾರಿಷಸ್ ಯಾವ ಅಕ್ಷಾಂಶದ ಸಮಾನಾಂತರದಲ್ಲಿದೆ ಅಂತ ಕೇಳಿದ್ದಾರೆ. ಮಾರಿಷಸ್ ಯಾವ ಅಕ್ಷಾಂಶದ ಸಮಾನಾಂತರದಲ್ಲಿ ಇದೆ ಅಂತ ಹೇಳಿದ್ರೆ 20 ಡಿಗ್ರಿ ಸೌತ್ ಇದು ಸರಿಯಾದ ಉತ್ತರ ಆಗುತ್ತೆ. 32ನೇ ಪ್ರಶ್ನೆ, ಭೂಮಿಯು 1 ಡಿಗ್ರಿ ರೇಖಾಂಶದಿಂದ ಮುಂದಿನ ರೇಖಾಂಶಕ್ಕೆ ತಿರುಗೋದಿಕ್ಕೆ ಎಷ್ಟು ಸಮಯವನ್ನ ತಗೊಳ್ಳುತ್ತೆ ಅಂತ ಕೇಳಿದ್ದಾರೆ. ಆಪ್ಷನ್ ಎ, ಬಿ, ಸಿ, D 4 ಆಯ್ಕೆಗಳಲ್ಲಿ 4 ನಿಮಿಷ ಸಮಯವನ್ನ ತಗೊಳ್ಳೋದ್ರಿಂದ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ, 4 ನಿಮಿಷಗಳು. 33ನೇ ಪ್ರಶ್ನೆ, ಗುಜರಾತ್ನ ದ್ವಾರಕ ಮತ್ತು ಅಸ್ಸಾಂನ ದಿಬ್ರುಗಢದ ಸಮಯದ ನಡುವಿನ ಸಮಯದ ವ್ಯತ್ಯಾಸ ಏನು ಅಂತ ಕೇಳಿದ್ದಾರೆ. 1 ಗಂಟೆ ಮತ್ತು 45 ನಿಮಿಷಗಳು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ 34ನೇ ಪ್ರಶ್ನೆ, ಭಾರತದ ಸಮಯ ಇಂಗ್ಲೆಂಡ್ಗಿಂತ ಎಷ್ಟು ಮುಂದಿದೆ ಅಂತ ಕೇಳಿದ್ದಾರೆ. ಭಾರತದ ಸಮಯ ಇಂಗ್ಲೆಂಡ್ಗಿಂತ 5 ಗಂಟೆ 30 ನಿಮಿಷಗಳು ಮುಂದೆ ಇರೋ ಅಂಥದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ ಇಲ್ಲಿ. 35ನೇ ಪ್ರಶ್ನೆ, ಸುಮಾರು 24 ಗಂಟೆಗಳಲ್ಲಿ ಭೂಮಿಯ ಅಕ್ಷದ ಚಲನೆಯನ್ನ ಏನಂತ ಹೇಳಿ ಕರೀತಾರೆ ಅಂತ ಹೇಳಿದ್ರೆ ಅಕ್ಷಭ್ರಮಣೆ ಅಂತ ಹೇಳಿ ಕರೀತಾರೆ. ಸುಮಾರು 24 ಗಂಟೆಗಳಲ್ಲಿ ಭೂಮಿಯ ಅಕ್ಷದ ಚಲನೆಯನ್ನ ಅಕ್ಷಭ್ರಮಣೆ ಅಂತ ಹೇಳಿ ಕರೆಯುವಂಥದ್ದು. 36ನೇ ಪ್ರಶ್ನೆ, ಸೂರ್ಯನ ಸುತ್ತ ಭೂಮಿಯ ಚಲನೆಯನ್ನು ಏನೆಂದು ಕರೆಯಲಾಗುತ್ತದೆ ಅಂತ ಇದೆ. ಸೂರ್ಯನ ಸುತ್ತ ಭೂಮಿಯ ಚಲನೆಯನ್ನ ಪರಿಭ್ರಮಣೆ ಅಂತ ಹೇಳಿ ಕರೆಯುವಂಥದ್ದು. ಮುಂದಿನ ಪ್ರಶ್ನೆ, ಸೌರಮಂಡಲದ ಗ್ರಹಗಳ ಸಂಖ್ಯೆ ಅಂತ ಕೇಳಿದರೆ ಸೊ 8, ಮುಂಚೆ 9 ಇತ್ತು, ಅದರಲ್ಲಿ ಪ್ಲೂಟೋ ಗ್ರಹವನ್ನ ಕನ್ಸಿಡರೇಷನ್ ಮಾಡ್ತಿಲ್ಲ. ಸೊ ಹಾಗಾಗಿ ಇಲ್ಲಿ 8 ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. 38ನೇ ಪ್ರಶ್ನೆ, ಕಕ್ಷೆಯ ಸಮತಲ ಅಂದ್ರೆ ಏನು ಅಂತ ಕೇಳಿದ್ದಾರೆ. ಕಕ್ಷೆಯ ಸಮತಲ ಅಂತ ಹೇಳಿದ್ರೆ ಕಕ್ಷೆಯಿಂದ ರೂಪುಗೊಂಡ ಸಮತಲ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಭೂಮಿಯ ಮೇಲೆ ಬೆಳಕಿನ ಮೂಲವಾಗಿದೆ ಅಂತ ಕೇಳಿದರೆ ಇದಕ್ಕೆ ಆಪ್ಷನ್ ಬಿ ಸೂರ್ಯ ಸರಿಯಾದ ಉತ್ತರ ಆಗತ್ತೆ. 40ನೇ ಪ್ರಶ್ನೆ, ಭೂಮಿಯ ಒಂದು ಅಕ್ಷಭ್ರಮಣೆಯ ಅವಧಿಯನ್ನ ಏನೆಂದು ಕರೆಯಲಾಗುತ್ತದೆ? ಭೂಮಿಯ ಒಂದು ಅಕ್ಷಭ್ರಮಣೆಯ ಅವಧಿಯನ್ನ ಏನಂತ ಹೇಳಿ ಕರೀತಾರೆ ಅಂತ ಹೇಳಿದ್ರೆ ಆಪ್ಷನ್ ಸಿ ಸೌರ ದಿನ ಅಂತ ಹೇಳಿ ಕರೆಯುವಂಥದ್ದು. 41ನೇ ಪ್ರಶ್ನೆ, ಭೂಮಿಯು ತಿರುಗದಿದ್ದರೆ ಏನಾಗುತ್ತಿತ್ತು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಭೂಮಿ ಒಂದು ಪಕ್ಷ ತಿರುಗದೇ ಇದ್ದಿದ್ರೆ ಏನಾಗ್ತಿತ್ತು ಅಂತ ಆಪ್ಷನ್ ಡಿ ಇವೆಲ್ಲವೂ ಅಂತ ಇದೆ. ಭೂಮಿಯ ಅರ್ಧ ಭಾಗದಲ್ಲಿ ಶೀತ ಪರಿಸ್ಥಿತಿಗಳು ಉದ್ಭವ ಆಗ್ತಾ ಇತ್ತು, ಭೂಮಿಯ ಇನ್ನೊಂದು ಅರ್ಧ ಭಾಗದಲ್ಲಿ ಬೆಚ್ಚಗಿನ ಪರಿಸ್ಥಿತಿ ಇರ್ತಾ ಇತ್ತು. ಇಂತಹ ವಿಪರೀತ ಪರಿಸ್ಥಿತಿಗಳಲ್ಲಿ ಯಾವುದೇ ಜೀವನ ಮಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ಈ ಮೂರು ಕೂಡ ಸರಿಯಾಗಿರೋದ್ರಿಂದ ಆಯ್ಕೆ 4 ಅಥವಾ ಆಪ್ಷನ್ ಡಿ ಇವೆಲ್ಲವೂ ಸರಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. 42ನೇ ಪ್ರಶ್ನೆ, 366 ದಿನಗಳನ್ನು ಹೊಂದಿರುವ ವರ್ಷವನ್ನ ಏನಂತ ಹೇಳಿ ಕರೀತಾರೆ ಅಂತ. 366 ದಿನ ಇರುವಂತಹ ವರ್ಷಕ್ಕೆ ನಾವು ಅಧಿಕ ವರ್ಷ ಅಂತ ಹೇಳಿ ಕರಿತೀವಿ. ಮುಂದಿನ ಪ್ರಶ್ನೆ, ಭೂಮಿಯ ಮೇಲೆ ಋತುಗಳು ಯಾಕೆ ಬದಲಾಗ್ತಾ ಇರತ್ತೆ ಅಂತ ಕೇಳಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಸೂರ್ಯನ ಸುತ್ತ ಭೂಮಿಯ ಪರಿಭ್ರಮಣೆಯ ಬದಲಾವಣೆಯಿಂದಾಗಿ ಭೂಮಿಯ ಋತುಗಳು ಬದಲಾವಣೆ ಆಗ್ತಾ ಇರ್ತವೆ. ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ, ಸೂರ್ಯನ ಸುತ್ತ ಭೂಮಿಯ ಪರಿಭ್ರಮಣೆಯ ಬದಲಾವಣೆಯಿಂದಾಗಿ ಅನ್ನೋದು ಆನ್ಸರ್ ಆಗುತ್ತೆ. 44ನೇ ಪ್ರಶ್ನೆ, ಉತ್ತರ ಗೋಳಾರ್ಧದಲ್ಲಿ ದೀರ್ಘವಾದ ಹಗಲು ಮತ್ತು ಕಡಿಮೆ ರಾತ್ರಿ ಯಾವಾಗ ಸಂಭವಿಸುತ್ತದೆ ಅಂತ ಪ್ರಶ್ನೆ ಕೇಳಿದರೆ ಜೂನ್ 21 ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಮುಂದಿನ ಪ್ರಶ್ನೆ 45ನೇ ಪ್ರಶ್ನೆ, ಆಸ್ಟ್ರೇಲಿಯಾದಲ್ಲಿ ಕ್ರಿಸ್ಮಸ್ ಅನ್ನು ಯಾವ ಋತುವಿನಲ್ಲಿ ಆಚರಿಸಲಾಗುತ್ತದೆ? ಆಸ್ಟ್ರೇಲಿಯಾದಲ್ಲಿ ಕ್ರಿಸ್ಮಸ್ ಅನ್ನ ಯಾವ ಸಮಯದಲ್ಲಿ ಆಚರಣೆ ಮಾಡ್ತಾರೆ ಅಂತ ಹೇಳಿದ್ರೆ ಬೇಸಿಗೆಗಾಲದಲ್ಲಿ ಅವರು ಆಸ್ಟ್ರೇಲಿಯಾ ಜನರು ಏನ್ ಮಾಡ್ತಾರೆ, ಕ್ರಿಸ್ಮಸ್ ಅನ್ನ ಸೆಲೆಬ್ರೇಟ್ ಮಾಡೋ ಅಂಥದ್ದು. 46ನೇ ಪ್ರಶ್ನೆ, ವಿಷುವತ್ ಸಂಕ್ರಾಂತಿಗಳು ಭೂಮಿಯ ಮೇಲೆ ಯಾವಾಗ ಸಂಭವಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ ಸಿ 2 ಅಂತ, ಅಂದ್ರೆ ಎ ಮತ್ತೆ ಬಿ 2 ಅಂತ ಹೇಳಿದ್ದಾರೆ. ಇಲ್ಲಿ ಮಾರ್ಚ್ 21 ಮತ್ತೆ ಸೆಪ್ಟೆಂಬರ್ 23 ವಿಷುವತ್ ಸಂಕ್ರಾಂತಿಗಳು ಭೂಮಿ ಮೇಲೆ ಸಂಭವಿಸುವಂತಹ ದಿನ ಮಾರ್ಚ್ 21 ಹಾಗೆ ಸೆಪ್ಟೆಂಬರ್ 23ನೇ ದಿನಾಂಕ. 47ನೇ ಪ್ರಶ್ನೆ, ಭೂಮಿಯ ಮೇಲೆ ಹಗಲು ರಾತ್ರಿಗಳು ಉಂಟಾಗೋದಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಭೂಮಿ ಮೇಲೆ ಹಗಲು ಮತ್ತೆ ರಾತ್ರಿ ಉಂಟಾಗೋದಕ್ಕೆ ಅಕ್ಷಭ್ರಮಣೆ ಕಾರಣ ಆಗುತ್ತೆ. ಆಪ್ಷನ್ ಎ ಅಕ್ಷಭ್ರಮಣೆ ಸರಿಯಾದ ಉತ್ತರ ಆಗುತ್ತೆ. 48ನೇ ಪ್ರಶ್ನೆ, ನಕ್ಷೆ ಅಂದ್ರೆ ಏನು ಅಂತ ಕೇಳಿದ್ದಾರೆ. ನಕ್ಷೆ ಅಂತ ಹೇಳಿದ್ರೆ ಏನು? ಅಳತೆಯ ಪ್ರಕಾರ ಸಮತಟ್ಟಾದ ಕಾಗದದ ಮೇಲೆ ಭೂಮಿಯ ಮೇಲ್ಮೈ ರೇಖಾಚಿತ್ರ ಅಂತ ಹೇಳಿ ಆಗುತ್ತೆ. ನಕ್ಷೆ ಅಂತ ಹೇಳಿದ್ರೆ ಅಳತೆಯ ಪ್ರಕಾರ ಸಮತಟ್ಟಾದ ಕಾಗದದ ಮೇಲೆ ಭೂಮಿಯ ಮೇಲ್ಮೈನ ಒಂದು ರೇಖಾಚಿತ್ರವನ್ನು ನಾವು ನಕ್ಷೆ ಅಂತ ಹೇಳಿ ಕರಿತೀವಿ. 49ನೇ ಪ್ರಶ್ನೆ, ಭೌತಿಕ ನಕ್ಷೆ ಎಂದರೇನು ಅಂತ ಪ್ರಶ್ನೆ ಇದೆ. ಸೊ ಭೌತಿಕ ನಕ್ಷೆ ಅಂದ್ರೆ ಏನು? ಭೂಮಿಯ ನೈಸರ್ಗಿಕ ಲಕ್ಷಣಗಳನ್ನ ತೋರಿಸುವಂತಹ ನಕ್ಷೆಗೆ ನಾವೇನಂತ ಹೇಳ್ತೀವಿ? ಭೌತಿಕ ನಕ್ಷೆ ಅಂತ ಹೇಳಿ ಕರಿತೀವಿ. 50ನೇ ಪ್ರಶ್ನೆ, ಯಾವ ನಕ್ಷೆಯು ಹೆಚ್ಚಿನ ಮಾಹಿತಿಯನ್ನ ನೀಡುತ್ತದೆ? ಯಾವ ನಕ್ಷೆ ಹೆಚ್ಚಿನ ಇನ್ಫಾರ್ಮೇಶನ್ ಕೊಡುತ್ತೆ ಅಂತ ಹೇಳಿದ್ರೆ ದೊಡ್ಡ ಪ್ರಮಾಣದ ನಕ್ಷೆ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗತ್ತೆ. 51ನೇ ಪ್ರಶ್ನೆ, ನೀಲಿ ಬಣ್ಣವನ್ನ ಏನನ್ನು ತೋರಿಸಲು ಬಳಸಲಾಗುತ್ತದೆ? ಬ್ಲೂ ಕಲರ್ ಅಲ್ಲಿ ನಾವು ಏನನ್ನ ತೋರಿಸೋದಕ್ಕೆ ನಾವು ಬ್ಲೂ ಕಲರ್ನ ಬಳಸ್ತೀವಿ ಅಂತ. ಸೊ ನೀರನ್ನ ನಾವು ತೋರಿಸುವಂತಹ ಸಂದರ್ಭದಲ್ಲಿ ನಾವು ನೀಲಿ ಬಣ್ಣವನ್ನ ಬಳಸ್ತೀವಿ. ಹಾಗಾಗಿ ನೀರು ಅನ್ನೋದು ಸರಿಯಾದ ಉತ್ತರ ಆಗತ್ತೆ. 52ನೇ ಪ್ರಶ್ನೆ, ಮ್ಯಾಗ್ನೆಟಿಕ್ ದಿಕ್ಸೂಚಿಯನ್ನ ಯಾವ ಉದ್ದೇಶಕ್ಕಾಗಿ ಬಳಸಲಾಗುತ್ತದೆ? ಸೊ ಮ್ಯಾಗ್ನೆಟಿಕ್ ದಿಕ್ಸೂಚಿಯನ್ನ ದಿಕ್ಕುಗಳನ್ನ ಹುಡುಕೋದಕ್ಕೋಸ್ಕರ ನಾವು ಮ್ಯಾಗ್ನೆಟಿಕ್ ದಿಕ್ಸೂಚಿಯನ್ನ ಬಳಸ್ತೀವಿ. ಹಾಗಾಗಿ ಆಪ್ಷನ್ ಸಿ ದಿಕ್ಕುಗಳನ್ನ ಹುಡುಕೋದಕ್ಕಾಗಿ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. 53ನೇ ಪ್ರಶ್ನೆ, ಏನನ್ನ ತೋರಿಸಲು ಹಳದಿ ಬಣ್ಣವನ್ನು ಬಳಸಲಾಗುತ್ತೆ ಅಂತ. ಸೊ ನೀಲಿ ಬಣ್ಣವನ್ನು ನಾವು ನೀರನ್ನು ತೋರಿಸೋದಕ್ಕೆ ಬಳಸ್ತೀವಿ, ಹಳದಿ ಬಣ್ಣವನ್ನು ಪ್ರಸ್ಥಭೂಮಿಗಳನ್ನು ತೋರಿಸುವಂತಹ ಸಂದರ್ಭದಲ್ಲಿ ಬಳಸ್ತೀವಿ. 54ನೇ ಪ್ರಶ್ನೆ, ಘನ ಭಾಗವನ್ನು ಒಳಗೊಂಡಿರುವ ಭೂಮಿ ಯಾವುದು ಅಂತ ಕೇಳಿದ್ದಾರೆ. ಘನ ಅಂತ ಹೇಳಿದ್ರೆ ಗಟ್ಟಿಯಾದ ಒಂದು ಭಾಗವನ್ನು ಒಳಗೊಂಡಿರತಕ್ಕಂತಹ ಭೂಮಿ ಲಿಥೋಸ್ಪಿಯರ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. 55ನೇ ಪ್ರಶ್ನೆ, ಅತಿ ದೊಡ್ಡ ಖಂಡ ಯಾವುದು ಅಂತ ಕೇಳಿದರೆ ಏಷ್ಯಾ ಖಂಡ ಅತಿ ದೊಡ್ಡ ಖಂಡ ಆಗಿರೋ ಅಂಥದ್ದು. 56ನೇ ಪ್ರಶ್ನೆ, ಜಾಗತಿಕ ತಾಪಮಾನ ಏರಿಕೆಗೆ ಯಾವ ಅನಿಲ ಕಾರಣವಾಗುತ್ತೆ ಅಂತ ಕೇಳಿದರೆ ಜಾಗತಿಕ ತಾಪಮಾನ ಜಾಸ್ತಿ ಆಗೋದಕ್ಕೆ CO2 ಅನ್ನುವಂತಹ ಅನಿಲ ಕಾರಣ ಆಗತ್ತೆ. 57ನೇ ಪ್ರಶ್ನೆ, ಆರ್ಕ್ಟಿಕ್ ವೃತ್ತವು ಯಾವುದರ ಮೂಲಕ ಹಾದು ಹೋಗುತ್ತದೆ ಅಂತ ಕೇಳಿದರೆ ಆರ್ಕ್ಟಿಕ್ ವೃತ್ತ ಏನಿದೆ ಏಷ್ಯಾ, ಯುರೋಪ್, ಉತ್ತರ ಅಮೆರಿಕ ಇವುಗಳ ಮೂಲಕ ಹಾದು ಹೋಗೋದ್ರಿಂದ ಆಪ್ಷನ್ ಡಿ ಇವೆಲ್ಲವೂ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. 58ನೇ ಪ್ರಶ್ನೆ, ಆಫ್ರಿಕಾದ ಮೂಲದ ಹರಿಯುವ ಅತಿ ಉದ್ದದ ನದಿ ಯಾವುದು ಅಂತ ಕೇಳಿದರೆ ನೈಲ್ ನದಿ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗತ್ತೆ. 59ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಅತಿ ಚಿಕ್ಕ ಖಂಡವಾಗಿದೆ ಅಂತ ಕೇಳಿದರೆ ಆಸ್ಟ್ರೇಲಿಯಾ ಅತಿ ಚಿಕ್ಕ ಖಂಡ ಆಗಿರುವಂಥದ್ದು. ಆಫ್ರಿಕಾ, ಏಷ್ಯಾ, ಅಂಟಾರ್ಟಿಕಾ ಕಂಪೇರ್ ಮಾಡಿದ್ರೆ ಆಸ್ಟ್ರೇಲಿಯಾ ಅತಿ ಚಿಕ್ಕ ಖಂಡ ಆಗಿದೆ. 60ನೇ ಪ್ರಶ್ನೆ, ಭೂಮಿಯ ಮೇಲೆ 97%ಕ್ಕಿಂತ ಹೆಚ್ಚು ನೀರು ಎಲ್ಲಿ ಕಂಡು ಬರುತ್ತೆ ಅಂತ ಕೇಳಿದರೆ ಸಾಗರದಲ್ಲಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಮನುಷ್ಯರು ಸಮುದ್ರದ ನೀರನ್ನ ಯಾಕೆ ಬಳಸಲ್ಲ ಅಂತ. ಯಾಕೆ ಬಳಸಲ್ಲ ಅಂತ ಇದೆಲ್ಲರಿಗೂ ಗೊತ್ತಿರೋ ವಿಚಾರನೇ, ತುಂಬಾ ಉಪ್ಪುಪ್ಪಾಗಿರುತ್ತೆ, ಹಾಗಾಗಿ ಮನುಷ್ಯರು ಸಮುದ್ರದ ನೀರನ್ನ ಕುಡಿಯೋದಿಕ್ಕೆ ಅಥವಾ ಬಳಸೋದಿಕ್ಕೆ ಆಗೋದಿಲ್ಲ. 62ನೇ ಪ್ರಶ್ನೆ, ಅನಿಲಗಳ ಪದರದಿಂದ ಸುತ್ತುವರಿದ ಭೂಮಿಯನ್ನ ಏನಂತ ಹೇಳಿ ಕರಿತೀವಿ ಅಂತ. ಸೊ ವಾತಾವರಣ ಅಂತ ಹೇಳಿ ಕರಿತೀವಿ. ಆಪ್ಷನ್ ಬಿ ಸರಿಯಾದ ಉತ್ತರ ಇಲ್ಲಿ. 63ನೇ ಪ್ರಶ್ನೆ, ಶೇಕಡವಾರು ಪ್ರಮಾಣದಲ್ಲಿ ಯಾವ ಅನಿಲವು ವಾತಾವರಣದ ಪ್ರಮುಖ ಅಂಶವಾಗಿದೆ ಅಂತ ಹೇಳಿದ್ರೆ ಸಾರಜನಕ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. 64ನೇ ಪ್ರಶ್ನೆ, ಹಿಮನದಿಗಳು ಎಲ್ಲಿ ಕಂಡು ಬರುತ್ತೆ ಅಂತ ಕೇಳಿದ್ದಾರೆ. ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಹಿಮನದಿಗಳು ಕಂಡು ಬರುವಂಥದ್ದು ಪರ್ವತಗಳಲ್ಲಿ. 65ನೇ ಪ್ರಶ್ನೆ, ಟಿಬೇಟ್ ಒಂದು ಡ್ಯಾಶ್ ಅಂತ ಕೇಳಿದರೆ ಸೊ ಟಿಬೇಟ್ ಒಂದು ಪ್ರಸ್ಥಭೂಮಿ ಆಗಿರುವಂಥದ್ದು, ಟಿಬೇಟ್ ಒಂದು ಪ್ರಸ್ಥಭೂಮಿ ಆಗಿರುವಂಥದ್ದು. ಎ ಆಪ್ಷನ್ ಸರಿಯಾದ ಉತ್ತರ ಆಗುತ್ತೆ. 66ನೇ ಪ್ರಶ್ನೆ, ಯುರೋಪಿನ ಪ್ರಮುಖ ಪರ್ವತ ಶ್ರೇಣಿ ಯಾವುದು ಅಂತ ಕೇಳಿದರೆ ಯುರೋಪ್ನ ಪ್ರಮುಖ ಪರ್ವತ ಶ್ರೇಣಿ ಆಲ್ಪ್ಸ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 67ನೇ ಪ್ರಶ್ನೆ, ಯಾವ ಪ್ರದೇಶ ಮಾನವ ವಾಸಕ್ಕೆ ಹೆಚ್ಚು ಉಪಯುಕ್ತವಾಗಿದೆ ಅಂತ ಕೇಳಿದರೆ ಸರಳ ಪರ್ವತ ನದಿ ಹಿಮನಿಧಿ, ಸರಳ ಪ್ರದೇಶ ಮಾನವನ ವಾಸಕ್ಕೆ ಅತಿ ಹೆಚ್ಚು ಉಪಯುಕ್ತವಾಗಿರುವಂಥದ್ದು. 68ನೇ ಪ್ರಶ್ನೆ, ಯಾಂಗ್ಸೆ ನದಿ ಎಲ್ಲಿ ಹರಿಯುತ್ತೆ ಅಂತ ಕೇಳಿದರೆ ಸೊ ಈ ಒಂದು ಯಾಂಗ್ಸೆ ನದಿ ಹರಿಯುವಂಥದ್ದು ಚೀನಾದಲ್ಲಿ, ಹಾಗಾಗಿ ಆಪ್ಷನ್ ಸಿ ಚೀನಾ ಸರಿಯಾದ ಉತ್ತರ ಆಗಿರುತ್ತೆ. 69ನೇ ಪ್ರಶ್ನೆ, ಹಿಮಾಲಯವು ಭಾರತದ ಯಾವ ದಿಕ್ಕಿನಲ್ಲಿದೆ ಅಂತ ಕೇಳಿದ್ದಾರೆ. ಹಿಮಾಲಯ ಭಾರತದ ಉತ್ತರದ ದಿಕ್ಕಿನಲ್ಲಿ ಇರೋವಂಥದ್ದು.
ಮುಂದಿನ ಪ್ರಶ್ನೆ 70ನೇ ಪ್ರಶ್ನೆ, ಬಂಗಾಳ ಕೊಲ್ಲಿ ಎಲ್ಲಿದೆ ಅಂತ ಕೇಳಿದ್ದಾರೆ. ಸೊ ಬಂಗಾಳ ಕೊಲ್ಲಿ ಇರೋದು ಎಲ್ಲಿ? ಭಾರತ ದೇಶದ, ನಮ್ಮ ಭಾರತದ ಪೂರ್ವ ದಿಕ್ಕಿನಲ್ಲಿ ಬಂಗಾಳ ಕೊಲ್ಲಿ ಇರೋ ಅಂಥದ್ದು. 71ನೇ ಪ್ರಶ್ನೆ, ಭಾರತವು ನೆಲೆಗೊಂಡಿರೋದು ಎಲ್ಲಿ ಅಂತ ಕೇಳಿದ್ದಾರೆ. ಸೊ ಭಾರತ ನೆಲೆಗೊಂಡಿರೋದು ಎಲ್ಲಿ ಅಂತ ಹೇಳಿದ್ರೆ ಉತ್ತರ ಗೋಳಾರ್ಧದಲ್ಲಿ ಭಾರತ ನೆಲೆಗೊಂಡಿರೋ ಅಂಥದ್ದು. 72ನೇ ಪ್ರಶ್ನೆ, ಯಾವ ದೇಶವು 7 ದೇಶಗಳೊಂದಿಗೆ ಭೂಗಡಿಯನ್ನ ಹಂಚಿಕೊಂಡಿದೆ ಅಂತ ಕೇಳಿದ್ದಾರೆ. ಯಾವ ದೇಶ? ಭಾರತ ದೇಶ 7 ದೇಶಗಳ ಜೊತೆಗೆ ತನ್ನ ಒಂದು ಭೂಗಡಿಯನ್ನ ಹಂಚಿಕೊಂಡಿರೋ ಅಂಥದ್ದು. 73ನೇ ಪ್ರಶ್ನೆ, ಗ್ರೇಟ್ ಇಂಡಿಯನ್ ಮರುಭೂಮಿ ಎಲ್ಲಿದೆ ಅಂತ ಕೇಳಿದ್ದಾರೆ. ಗ್ರೇಟ್ ಇಂಡಿಯನ್ ಮರುಭೂಮಿ ಇರುವಂಥದ್ದು ಭಾರತದ ಪಶ್ಚಿಮ ಭಾಗದಲ್ಲಿ ಗ್ರೇಟ್ ಇಂಡಿಯನ್ ಮರುಭೂಮಿ ಇರೋ ಅಂಥದ್ದು. 74ನೇ ಪ್ರಶ್ನೆ, ಭಾರತದ ಉತ್ತರ ಬಯಲು ಪ್ರದೇಶದ ದಕ್ಷಿಣಕ್ಕೆ ಇರೋದು ಯಾವುದು ಅಂತ ಕೇಳಿದ್ದಾರೆ. ಭಾರತದ ಉತ್ತರ ಬಯಲು ಪ್ರದೇಶದ ದಕ್ಷಿಣಕ್ಕೆ ಏನಿದೆ ಅಂತ ಹೇಳಿದ್ರೆ ಪೆನಿನ್ಸುಲರ್ ಪ್ರಸ್ಥಭೂಮಿ ಇರೋ ಅಂಥದ್ದು. ಆಪ್ಷನ್ ಬಿ ಪೆನಿನ್ಸುಲರ್ ಪ್ರಸ್ಥಭೂಮಿ ಸರಿಯಾದ ಉತ್ತರ ಆಗುತ್ತೆ. 75ನೇ ಪ್ರಶ್ನೆ, ಮಹಾನದಿ, ಗೋದಾವರಿ, ಕೃಷ್ಣ ಮತ್ತು ಕಾವೇರಿ ನದಿಗಳು ಎಲ್ಲಿ ಹರಿಯತ್ತೆ ಅಂತ ಹೇಳಿದ್ರೆ ಬಂಗಾಳ ಕೊಲ್ಲಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. 76ನೇ ಪ್ರಶ್ನೆ, ಅರೇಬಿಯನ್ ಸಮುದ್ರದಲ್ಲಿ ಇರುವ ಭಾರತೀಯ ದ್ವೀಪವನ್ನ ಏನಂತ ಹೇಳಿ ಕರೆಯಲಾಗುತ್ತೆ? ಲಕ್ಷದ್ವೀಪ ಅಂತ ಹೇಳಿ ಕರಿತೀವಿ. ಅರೇಬಿಯನ್ ಸಮುದ್ರದಲ್ಲಿ ಇರುವಂತಹ ಭಾರತೀಯ ದ್ವೀಪಗಳನ್ನ ಲಕ್ಷದ್ವೀಪ ಅಂತ ಹೇಳಿ ಕರಿತೀವಿ. 77ನೇ ಪ್ರಶ್ನೆ, ರಾಜಸ್ಥಾನದಲ್ಲಿ ಯಾವ ಬೆಟ್ಟಗಳಿದೆ ಅಂತ ಹೇಳಿದ್ರೆ ಅರಾವಳಿ ಬೆಟ್ಟಗಳು ರಾಜಸ್ಥಾನದಲ್ಲಿ ಇರೋ ಅಂಥದ್ದು. ಮುಂದಿನ ಪ್ರಶ್ನೆ 78ನೇ ಪ್ರಶ್ನೆ, ಆಡಳಿತಾತ್ಮಕ ಉದ್ದೇಶಕ್ಕಾಗಿ ವಿಭಜಿಸಲಾದ ಭಾರತದ ರಾಜ್ಯಗಳ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ 28. ಮುಂದಿನ ಪ್ರಶ್ನೆ 79ನೇ ಪ್ರಶ್ನೆ, ಭಾರತದಲ್ಲಿ ಎಷ್ಟು ಕೇಂದ್ರಾಡಳಿತ ಪ್ರದೇಶಗಳಿವೆ ಅಂತ ಕೇಳಿದರೆ ಸೊ 8 ಕೇಂದ್ರಾಡಳಿತ ಪ್ರದೇಶಗಳು ಇರುವಂಥದ್ದು. ಯಾವ್ಯಾವುದು? ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಚಂಡೀಗಢ, ದಾದ್ರಾ ಮತ್ತು ನಗರ ಹವೇಲಿ ಮತ್ತು ದಿಯು ಮತ್ತು ದಮನ್, ದೆಹಲಿ, ಜಮ್ಮು ಕಾಶ್ಮೀರ, ಲಡಾಖ್, ಲಕ್ಷದ್ವೀಪ ಮತ್ತು ಪುದುಚೇರಿ. ಸೊ 8 ಕೇಂದ್ರಾಡಳಿತ ಪ್ರದೇಶ ಇರುವಂಥದ್ದು. ಭಾರತದ ರಾಷ್ಟ್ರೀಯ ರಾಜಧಾನಿ ನವದೆಹಲಿ, ಎಲ್ಲರಿಗೂ ಗೊತ್ತಿರುವಂಥದ್ದೇ. ಮುಂದಿನ ಪ್ರಶ್ನೆ, ದಿನದಿಂದ ದಿನಕ್ಕೆ ವಾತಾವರಣದಲ್ಲಿ ಆಗ್ತಕ್ಕಂತಹ ಬದಲಾವಣೆಗಳನ್ನ ಏನಂತ ಹೇಳಿ ಕರೀತಾರೆ? ಹವಾಮಾನ ಅಂತ ಹೇಳಿ ಕರೀತಾರೆ. ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. 82ನೇ ಪ್ರಶ್ನೆ, ಭಾರತದಲ್ಲಿ ಶೀತ ಋತುವಿನ ಅವಧಿ ಎಷ್ಟು ಅಂತ ಕೇಳಿದರೆ ಭಾರತದಲ್ಲಿ ಡಿಸೆಂಬರ್ನಿಂದ ಫೆಬ್ರವರಿ ತನಕ ಈ ಒಂದು ಶೀತ ಋತು ಇರುವಂಥದ್ದು. 83ನೇ ಪ್ರಶ್ನೆ, ಚಳಿಗಾಲದಲ್ಲಿ ಸೂರ್ಯನ ಕಿರಣಗಳು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಚಳಿಗಾಲದಲ್ಲಿ ಸೂರ್ಯನ ಕಿರಣಗಳು ಓರೆಯಾಗಿ ಬೀಳೋ ಅಂಥದ್ದು. ಮುಂದಿನ ಪ್ರಶ್ನೆ 84ನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಉಷ್ಣತೆ ದಾಖಲಾಗಿರುವ ಪ್ರದೇಶ ಯಾವುದು ಅಂತ ಕೇಳಿದರೆ ಸೊ ಭಾರತದಲ್ಲಿ ಅತಿ ಹೆಚ್ಚು ಉಷ್ಣತೆ ದಾಖಲಾಗಿರುವ ಪ್ರದೇಶ ಗಂಗಾನಗರ. ಮುಂದಿನ ಪ್ರಶ್ನೆ 85ನೇ ಪ್ರಶ್ನೆ, ಬೇಸಿಗೆಗಾಲದಲ್ಲಿ ಡ್ಯಾಶ್ ಅಂತ ಕೇಳಿದರೆ ಬೇಸಿಗೆಗಾಲದಲ್ಲಿ ತಾಪಮಾನ ತುಂಬಾ ಹೆಚ್ಚಾಗಿರುತ್ತೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಭಾರತದಲ್ಲಿ ಕೃಷಿ ಡ್ಯಾಶ್ ಅವಲಂಬಿತವಾಗಿದೆ. ಭಾರತದಲ್ಲಿ ಕೃಷಿ ಮಳೆಯನ್ನ ಅವಲಂಬಿತವಾಗಿದೆ. 87ನೇ ಪ್ರಶ್ನೆ, ಮಾನ್ಸೂನ್ ಪದವನ್ನು ಯಾವ ಭಾಷೆಯಿಂದ ತೆಗೆದುಕೊಳ್ಳಲಾಗಿದೆ ಅಂತ ಇದೆ. ಅರೇಬಿಕ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. 88ನೇ ಪ್ರಶ್ನೆ, ಒಂದು ವರ್ಷದಲ್ಲಿ ಮುಂಗಾರು ದುರ್ಬಲವಾಗಿದ್ರೆ ಏನಾಗುತ್ತೆ ಅಂತ ಕೇಳಿದ್ದಾರೆ. ಒಂದು ವರ್ಷದಲ್ಲಿ ಮುಂಗಾರು ದುರ್ಬಲ ಆದ್ರೆ ಏನೇನಾಗುತ್ತೆ? ನೀರಿನ ಮಟ್ಟ ಇಳಿಯುತ್ತೆ, ಬೆಳೆಗಳ ಮೇಲೆ ಪರಿಣಾಮ ಬೀರುತ್ತೆ, ಬೇಸಿಗೆಗಾಲ ಬಹಳ ದೀರ್ಘವಾಗಿರುತ್ತೆ. ಹಾಗಾಗಿ ಆಪ್ಷನ್ ಡಿ ಇವೆಲ್ಲವೂ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. 89ನೇ ಪ್ರಶ್ನೆ, ಭಾರತದಲ್ಲಿ ಚಳಿಗಾಲದ ಅವಧಿಯಲ್ಲಿ ಯಾವ ರಾಜ್ಯವು ಶೀತವನ್ನ ಹೊಂದಿರುತ್ತೆ ಅಂತ ಕೇಳಿದರೆ ಆಪ್ಷನ್ ಡಿ ಜಮ್ಮು ಮತ್ತು ಕಾಶ್ಮೀರ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. 90ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಹೂ ಬಿಡುವ ಸಸ್ಯ ಯಾವುದು? ತುಳಸಿ, ಗುಲಾಬಿ, ಕಳ್ಳಿ ಇವುಗಳಲ್ಲಿ ಯಾವುದು ಅಲ್ಲ. ಸೊ ಗುಲಾಬಿ ಗಿಡ ಹೂ ಬಿಡುವಂತ ಸಸ್ಯ ಆಗಿದೆ. ಯಾವ ಸ್ಥಿತಿಯ ಕಾರಣದಿಂದಾಗಿ ಭಾರತವು ವ್ಯಾಪಕವಾದ ನೈಸರ್ಗಿಕ ಸಸ್ಯವರ್ಗವನ್ನ ಹೊಂದಿದೆ ಅಂತ ಕೇಳಿದರೆ ಹವಾಮಾನ ಪರಿಸ್ಥಿತಿಯ ಕಾರಣದಿಂದಾಗಿ ಭಾರತ ವ್ಯಾಪಕವಾದ ನೈಸರ್ಗಿಕ ಸಸ್ಯವರ್ಗವನ್ನ ಹೊಂದಿರುವಂಥದ್ದು. 92ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಉಷ್ಣವಲಯದ ಮಳೆ ಕಾಡುಗಳನ್ನು ಹೊಂದಿದೆ ಅಂತ ಇದೆ. ಪಶ್ಚಿಮ ಘಟ್ಟಗಳ ಅರಣ್ಯ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ 93ನೇ ಪ್ರಶ್ನೆ, ನೈಋತ್ಯ ಮಾನ್ಸೂನ್ ಋತುವಿನಲ್ಲಿ ಗಾಳಿ ಯಾವ ದಿಕ್ಕಿನಲ್ಲಿ ಬೀಸುತ್ತದೆ ಅಂತ ಕೇಳಿದ್ದಾರೆ. ನೈಋತ್ಯ ಮಾನ್ಸೂನ್ ಋತುವಿನಲ್ಲಿ ಗಾಳಿ ಯಾವ ದಿಕ್ಕಿನಲ್ಲಿ ಬೀಸುತ್ತದೆ ಅಂತ ಹೇಳಿದ್ರೆ ಸಮುದ್ರದಿಂದ ಭೂಮಿಗೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ 94ನೇ ಪ್ರಶ್ನೆ, ಕಳ್ಳಿ, ಕೈರ್, ಬಬೂಲ್, ಕೀಕರ್ ಇತ್ಯಾದಿಗಳು ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ ಅಂತ ಹೇಳಿದ್ರೆ ರಾಜಸ್ಥಾನ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. 95ನೇ ಪ್ರಶ್ನೆ, ವನ್ಯಜೀವಿಗಳ ನೈಸರ್ಗಿಕ ಆವಾಸ ಸ್ಥಾನಗಳು ಯಾವುವು ಅಂತ ಕೇಳಿದರೆ ಅರಣ್ಯಗಳು ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 96ನೇ ಪ್ರಶ್ನೆ, ರಾತ್ರಿಯ ಸಮಯದಲ್ಲಿ ಸಸ್ಯಗಳು ಯಾವ ಅನಿಲವನ್ನ ಬಿಡುಗಡೆ ಮಾಡುತ್ತವೆ ಅಂತ ಕೇಳಿದರೆ ಕಾರ್ಬನ್ ಡೈಆಕ್ಸೈಡ್ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. 97ನೇ ಪ್ರಶ್ನೆ, ನಮ್ಮ ಭೂಮಿಯ ಹಸಿರನ್ನ ಸುಧಾರಿಸಲು ನಾವು ಯಾವ ಪ್ರಮುಖ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಕೇಳಿದ್ದಾರೆ. ಸೊ ನಮ್ಮ ಭೂಮಿಯ ಹಸಿರನ್ನ ಸುಧಾರಿಸಬೇಕು ಅಂತ ಹೇಳಿದ್ರೆ ನಾವು ವನಮಹೋತ್ಸವ ಕಾರ್ಯಕ್ರಮವನ್ನ ಆಚರಣೆ ಮಾಡಬೇಕು. 98ನೇ ಪ್ರಶ್ನೆ, ಮ್ಯಾಂಗ್ರೋವ್ ಕಾಡುಗಳು ಎಲ್ಲಿ ಕಂಡು ಬರುತ್ತದೆ ಅಂತ ಕೇಳಿದರೆ ಪಶ್ಚಿಮ ಬಂಗಾಳದಲ್ಲಿ ಹೆಚ್ಚಿನ ಮಟ್ಟದ ಮ್ಯಾಂಗ್ರೋವ್ ಕಾಡುಗಳನ್ನು ನಾವು ನೋಡ್ಬೋದು. ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. 99ನೇ ಪ್ರಶ್ನೆ, ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನ ಯಾವುದು ಅಂತ ಕೇಳಿದ್ದಾರೆ. ಜಿಮ್ ಕಾರ್ಬೆಟ್ ಅನ್ನೋದು ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನ ಆಗಿರುವಂಥದ್ದು. ಸೊ ಆಪ್ಷನ್ ಎ ಜಿಮ್ ಕಾರ್ಬೆಟ್ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. 100ನೇ ಪ್ರಶ್ನೆ, ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆ ಅಂತ ಕೇಳಿದ್ದಾರೆ. ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥದ್ದು ಹೈದರಾಬಾದ್ನಲ್ಲಿ. ಸೊ ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿರುತ್ತೆ.
ಸ್ನೇಹಿತರೆ, ಈ ಪ್ರಶ್ನೆಗಳು
ಈಸಿ ಅಂತ ಅನ್ನಿಸ್ಬೋದು. ಬಟ್ ಕೆಲವೊಂದು ಸಲ ನಾವು ಈ ರೀತಿ ಈಸಿ ಇರೋ ಪ್ರಶ್ನೆಗಳನ್ನೇ ಎಕ್ಸಾಮ್ ಹಾಲಲ್ಲಿ ಮರೆತು ಬಿಟ್ಬಿಟ್ಟು ಬಂದಿರ್ತೀವಿ. ಸೊ ಹಾಗಾಗಿ ಎಲ್ಲ ಪ್ರಶ್ನೆಗಳು ಕೂಡ ಇಂಪಾರ್ಟೆಂಟ್ ಆಗಿರ್ತವೆ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ, ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ, ಖಂಡಿತವಾಗ್ಲೂ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.